ಅನ್ನದಾತ ರೈತರ ಫಲವತ್ತಾದ ಭೂಮಿಯನ್ನ ಕೆಐಎಡಿಬಿ ಸ್ವಿಫ್ಟ್ ಸಿಟಿ ಭೂಸ್ವಾಧೀನಕ್ಕೆ ಆನೇಕಲ್ನಲ್ಲಿ ವ್ಯಾಪಕ ವಿರೋಧ ವ್ಯಕ್ತವಾಗಿದೆ. ಭೂಸ್ವಾಧೀನದ ಕಿಚ್ಚು ಹೆಚ್ಚಾಗಿದ್ದು ಬೃಹತ್ ಪ್ರತಿಭಟನಾ ರಸ್ತೆ ತಡೆ ಚಳುವಳಿ ನಡೆಸಿದ ಸಾವಿರಾರು ಮಂದಿ ರೈತರು ಮತ್ತು ಹೋರಾಟಗಾರರು ಆಕ್ರೋಶ ಹೊರಹಾಕಿದ್ದಾರೆ. ರಾಜ್ಯ ಸರ್ಕಾರದ ಸ್ವಿಫ್ಟ್ ಸಿಟಿ ಭೂಸ್ವಾಧೀನಕ್ಕೆ ರೈತರ ವ್ಯಾಪಕ ವಿರೋಧ. ರಸ್ತೆ ತಡೆ ಚಳುವಳಿ ನಡೆಸಿ ಸಾವಿರಾರು ಮಂದಿ ರೈತರಿಂದ ಬೃಹತ್ ಪ್ರತಿಭಟನೆ. ಸಚಿವ ಎಂಬಿ ಪಾಟೀಲ್ ಮತ್ತವರ ಮಗನ ಪ್ರತಿಕೃತಿ ದಹಿಸಿ ಆಕ್ರೋಶ. ಹೌದು, ರಾಜ್ಯ ಸರ್ಕಾರದಿಂದ ಸಾವಿರ ಎಕರೆ ಸ್ವಿಫ್ಟ್ ಸಿಟಿ ಕೆಐಎಡಿಬಿ ಭೂಸ್ವಾಧೀನಕ್ಕೆ ಬೆಂಗಳೂರು ಹೊರವಲಯ ಆನೇಕಲ್ನಲ್ಲಿ ವ್ಯಾಪಕ ವಿರೋಧ ವ್ಯಕ್ತವಾಗಿದೆ. ಇಂದು ದೊಮ್ಮಸಂದ್ರ ವೃತ್ತದಲ್ಲಿ ಕೆಐಎಡಿಬಿ ಭೂಸ್ವಾಧೀನ ವಿರೋಧಿಸಿ ಸಾವಿರಾರು ಮಂದಿ ರೈತರು, ಹೋರಾಟಗಾರರು ರಸ್ತೆ ತಡೆ ಚಳುವಳಿ ಹಮ್ಮಿಕೊಳ್ಳಲಾಗಿತ್ತು. ರೈತಪರ ಹೋರಾಟಗಾರ ಕೋಡಿಹಳ್ಳಿ ಚಂದ್ರಶೇಖರ್ ಸೇರಿದಂತೆ ಹಲವು ಸಂಘ ಸಂಸ್ಥೆಗಳು, ಹೋರಾಟಗಾರರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ಹಸಿರು ಶಾಲು ಹಾಕಿದ್ದ ಸಾವಿರಾರು ಮಂದಿ ರೈತರು ದೊಮ್ಮಸಂದ್ರ ಸರ್ಕಲ್ನಲ್ಲಿ ಟ್ರ್ಯಾಕ್ಟರ್ಗಳನ್ನ ರಸ್ತೆಗಳಿಗೆ ಅಡ್ಡಲಾಗಿ ನಿಲ್ಲಿಸಿ ರಸ್ತೆ ತಡೆ ನಡೆಸಿದರು. ರೈತರ ಫಲವತ್ತಾದ ಭೂಮಿಯನ್ನ ಬರಡು ಭೂಮಿ ಎಂದು ಪರಿಗಣಿಸಿ ಕೆಐಎಡಿಬಿಯಿಂದ ಭೂಸ್ವಾಧೀನಕ್ಕೆ ಸರ್ಕಾರ ಮುಂದಾಗಿದೆ. ರೈತರ ಜಮೀನಿನ ಪಹಣಿಗಳಲ್ಲಿ ಕೆಐಎಡಿಬಿ ಎಂದು ಬರುತ್ತಿದೆ. ರೈತರನ್ನ ಒಕ್ಕಲೆಬ್ಬಿಸುವ ಕೆಲಸವಾಗುತ್ತಿದ್ದು ರೈತರು ಬೀದಿಗೆ ಬೀಳುವಂತಾಗಿದೆ. ಸಚಿವ ಎಂಬಿ ಪಾಟೀಲ್ ಮತ್ತವರ ಮಗ ಈ ಒಂದು ಜಾಗದಲ್ಲಿ ರಿಯಲ್ ಎಸ್ಟೇಟ್ ಮಾಡಲು ಹೊರಟಿದ್ದಾರೆ ಎಂದು ಅವರ ಪ್ರತಿಕೃತಿಗಳನ್ನ ದಹಿಸಿ ರೈತರು ಆಕ್ರೋಶ ಹೊರಹಾಕಿದ್ದಾರೆ.
ಆನೇಕಲ್ ತಾಲೂಕಿನಲ್ಲಿ ಕೆ ಡಿ ಬಿ ಅವರು ಸಂಸ್ಥೆಯವರು ಭೂ ಸ್ವಾಧೀನಪಡಿಸಿಕೊಂಡಿರುವ ವಿರುದ್ಧ ಇವತ್ತು ಬೃಹತ್ ರಸ್ತೆ ತಡೆ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಆನೇಕಲ್ ಕೆ ಡಿ ಬಿ ಭೂ ಸ್ವಾಧೀನ ಹೋರಾಟ ಸಮಿತಿ, ಕೋಡಿಹಳ್ಳಿ ಚಂದ್ರಶೇಖರ್ ನೇತೃತ್ವ, ನಮ್ಮ ಕನ್ನಡ ಪರ ಸಂಘಟನೆಗಳ ಕಿರಣ್ ಇರ್ಬೋದು, ನಮ್ಮ ಕೆ ಪಿ ರಾಜು ಅವರು ಇರ್ಬೋದು, ವೇಣೂರವ್ರು ಇರ್ಬೋದು, ಎಲ್ಲ ನಮ್ಮ ಮುಖಂಡರು ಎಲ್ಲ ಒಟ್ಟಿಗೆ ಸೇರಿ ಸುಮಾರು ಸಾವಿರಾರು ರೈತರು ಈ ದಿನ ದೊಮ್ಮಸಂದ್ರ ಸರ್ಕಲಲ್ಲಿ ರಸ್ತೆ ತಡೆ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಏನು ಕರ್ನಾಟಕ ರಾಜ್ಯ ಸರ್ಕಾರ ಕೆ ಡಿ ಬಿ ಸಂಸ್ಥೆಯು ಪಾ ಪಹಣಿಗಳಲ್ಲಿ, ರೈತರ ಪಹಣಿಗಳಲ್ಲಿ ಫಲವತ್ತಾದ ಭೂಮಿ ಭೂಮಿಯನ್ನು ಫಲವತ್ತಾದ ಫಸಲನ್ನು ಬೆಳೆಯುತ್ತಿರುವ ಭೂಮಿಯ ಪಹಣಿಯಲ್ಲಿ ಕೆ ಡಿ ಬಿ ಸಂಸ್ಥೆಯವರು ಹೆಸರನ್ನು ನಮೂದಿಸಿದ್ದಾರೆ, ತಮ್ಮದು ಜಮೀನು ಅಂತ ಹೇಳ್ಬಿಟ್ಟು. ರೈತರ ಯಾವುದೇ ಒಪ್ಪಿಗೆ ಇಲ್ಲದೆ, ಮುನ್ಸೂಚನೆ ಇಲ್ಲದೆ ಮತ್ತು ಯಾವುದೇ ಒಬ್ಬರ ರೈತರ ಜೊತೆ ಸಮಾಲೋಚನೆ ಇಲ್ಲದೆ ಪಹಣಿಯಲ್ಲಿ ಹೆಸರು ನಮೂದಿಸಿರುವುದನ್ನು ತೆಗೆಯಲು ಈ ದಿನ ಬೃಹತ್ ಹೋರಾಟ ಮಾಡಿಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಈ ಹೋರಾಟ ಉಗ್ರವಾಗಿರ್ತದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದೇನೆ. ಈ ಈಗಾಗಲೇ ಅನೇಕ ಕನ್ನಡ ಪರ ಸಂಘಟನೆಗಳು ಭಾಗವಹಿಸಿರುವುದು ತಾವು ನೋಡಿದ್ದೀರ. ಮಾಧ್ಯಮದವರು ನಮ್ಮ ಜೊತೆ ಸಹಕಾರ ಮಾಡಿದ್ದಾರೆ. ಎಲ್ಲ ನಮ್ಮ ಇವತ್ತಿನ ಹೋರಾಟ ಎಲ್ಲ ನಮ್ಮ ರೈತ ಬಾಂಧವರು ಮತ್ತು ಎಲ್ಲ ನಮ್ಮ ಮಹಿಳಾ ರೈತರು, ರೈತ ಮಹಿಳೆಯರು, ಸುಮಾರು ಐನೂರಕ್ಕೂ ಹೆಚ್ಚು ರೈತ ಮಹಿಳೆಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಮಾನ್ಯ ಎಂ ಬಿ ಪಾಟೀಲ್ ರವರ ಮತ್ತು ಅವರ ಮಗ ಏನು ಈ ಭೂಮಾ ಭೂ ಭೂಮಾಫಿಯಾದಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲ ನಮ್ಮ ರೈತರು ಆಕ್ರೋಶ ವ್ಯಕ್ತಪಡಿಸಿ ಅವರ ಪ್ರತಿ ಪ್ರತಿಕೃತಿಯನ್ನು ದಹನ ಮಾಡುವ ಮೂಲಕ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ, ಏನು ಈ ಮಾಧ್ಯಮಗಳ ಮುಖಾಂತರ ನಾನು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೇನೆ. ನಮ್ಮ ಹೋರಾಟ ಸಮಿತಿ ವತಿಯಿಂದ, ಆನೇಕಲ್ ತಾಲೂಕಿನ ರೈತ ರೈತರ ವತಿಯಿಂದ ಈ ಮುಂದಿನ ದಿನಗಳಲ್ಲಿ ತಾವು ಏನು ಸ್ವಾಧೀನ ಪಡಿಸ್ಕೊಂಡಿದ್ದೀರಾ ಅದನ್ನು ಹಿಂಪಡಿಬೇಕು ಮತ್ತು ರೈತರ ಪಾಣಿನಲ್ಲಿ ನಮೂದಾಗಿರುವ ಕೆ ಇ ಡಿ ಬಿ ಸಂಸ್ಥೆ ಹೆಸರು ನಮೂದಾಗಿರೋದನ್ನು ಹಿಂಪಡಿಬೇಕಂತ ಹೇಳ್ಬಿಟ್ಟು ತಿಳಿಸುತ್ತಾ, ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಹೋರಾಟವನ್ನು ಮಾಡ್ತೇನೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ರೈತರ ಪರವಾಗಿ ನಾನು ಮಾಧ್ಯಮಗಳ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ.
ಏನು ಇಲ್ಲಿ ಬಂದು ಹೋರಾಟ ಯಾವಾಗೂ ಮಾಡಬೇಕು, ನ್ಯಾಯ ರೀತಿಗೆ ಹೋರಾಟ ಮಾಡಿದ್ದೀವಿ. ನಮ್ಮ ಭೂಮಿ ನಮ್ಮ ಅಪ್ಪ ಅವರು ನಮ್ಮ ತಾಯಿಯವರು ಅವರೆಲ್ಲ ಉಳಿಸಿ ಬೆಳೆಸಿ ಅದೆಲ್ಲ ಅವ್ರ ಕಷ್ಟ ಬಿದ್ದು ಅದೂ ನಮ್ಗಿರಲಿ, ಅವ್ರು ತಿಂತಾರೋ ಇರ್ತಾರೋ ಗೊತ್ತಿಲ್ಲ, ಅವ್ರು ಬಿಟ್ಬಿಟ್ಟು ಹೋಗವ್ರೆ. ನಮ್ಮ ತಾತ ಅವರು ಅವ್ರ ಕ ನಮ್ಮ ಅಪ್ಪ ಅವ್ರಿಗೆ ಬಿಟ್ಟವ್ರೆ, ನಮ್ಮ ಅಪ್ಪ ಅವರು ನಮಗೆ ಬಿಡ್ತೀವಿ ಅಂತ ಅವರು ಕ ಪಾಪ ಅಷ್ಟು ಕಷ್ಟ ಬಿಟ್ಟು ಅಷ್ಟು ಇದು ಮಾಡ್ಕೊಂಡು ದುಡಿಮೆ ಮಾಡ್ಕೊಂಡು ಬಿಟ್ಬಿಟ್ಟು ಹೋದರೆ ನಾ ಇವರೆಲ್ಲನೂ ಏನೇನೋ ಹೇಳ್ಕೊಂಡು ನಮ್ಮ ಭೂಮಿಯಲ್ಲಿ ಅವ್ರದಂಗೆ ಅವರ ಏನು ನಮ್ಮದು ಅಂತ ಹಕ್ಕು ಅಂತ ಬಂದು ಅದು ಕೆ ಡಿ ಬಿ ಅವರು ಅಕ್ವಿಜೇಷನ್ ಮಾಡ್ಕೊಂಡು ನಮ್ಮದು ಅಂತ ಇಲ್ದು ಯಾರಿಗೂ ಇನ್ಫ ಇನ್ಫಾರ್ಮೇಷನ್ನೇ ಕೊಡ್ದೀರಾ, ಯಾರಿಗೂ ಗೊತ್ತಿಲ್ದಿರ ಮುಕ್ಕಾಲು ಭಾಗ ಎಲ್ಲ ಮುಗೀತು. ಪಾಣಿಯಲ್ಲಿ ಎಂಟ್ರಿ ಮಾಡಿದಾಗೆ ನಮ್ಮ ರೈತರಿಗೆ ಗೊತ್ತಾಗಿರೋದು. ಅಷ್ಟುವರೆಗೂ ಎಲ್ಲಿ ಏನು ನಡೀತಾ ಐತೆ ಯಾರಿಗೂ ಗೊತ್ತಿಲ್ಲ. ಒಳ ಒಳಗಡೆ ಏನು ಮಾಡಬೇಕು ಎಲ್ಲ ಮಾಡಿ ಮುಗಿಸ್ಮೇಲೆ ಗೊತ್ತಾಗೈತೆ. ಯಾವ ಥರ ಈ ಥರ ಮಾಡ್ತಾ ಇದ್ರೆ ನಮ್ಮ ಮಕ್ಕಳಿಗೆ ಎಲ್ಲಿ ಐತೆ ಭೂಮಿ, ಅವ್ರು ಏನು ತಿನ್ನಬೇಕು, ನಾವು ಮಕ್ಕಳನ್ನ ಹೆಂಗೆ ಓದಿಸ್ಬೇಕು, ಯಾವ ಥರ ಇದನ್ಬೇಕು, ನಾವು ಏನು ತಗೊಂಡು ಇದು ಮಾಡಬೇಕು, ಧೈರ್ಯ ಹೆಂಗೈತೆ. ಈ ಕಾಯಿಲೆಗಳು ನೋಡಿದ್ರೆ ಇವತ್ತು ಇರೋರು ನಾಳೆ ಇಲ್ಲ, ಆ ಥರ ಐತೆ. ಏನು ಮಾಡ್ಬೇಕು ನಾವು ಹಿಂಗಿದ್ರೆ ಬರೋ ವರ್ಷಕ್ಕೆ ಇನ್ನು ನಾಳೆ ಏನಾಗಬೇಕು ಅಂತ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಭೂಮಿ ಎಲ್ಲಿ ಕಿತ್ಕೊಂತಾರೆ, ಯಾರ್ದು ಭಯ, ತುಂಬ ಭಯ ಆಗ್ತೈತೆ. ಎಲ್ಲಾರು ಮನೆಯಲ್ಲಿದ್ದು ಇವಾಗ ಬೀದಿಗೆ ಬಿದ್ದಿದ್ದೀವಿ, ನಾಳೆ ಸಾಯೋಕ್ಕೂ ಇರಬೇಕು, ಸಾಯೋಕ್ಕೂ ಇರಬೇಕು. ಎಲ್ಲಿ ನಾವು ಕೆಲಸ ಮಾಡೋ ಅಷ್ಟೊಂದು ಇದು ಇರಲ್ಲ, ಸಾಯೋಕ್ಕೂ ಬಿಡಲ್ಲ, ಇದನ್ನದು ಇದೆಲ್ಲ ರೆಡಿ ಇರ್ತೀವಿ, ಬಿಡೋದು ಇಲ್ಲ. ಭೂಮಿ ಬಿಡುವಾಗ ಬಿಡಬಾರ್ದು ಅಂತ ನಿರ್ಧಾರ ಮಾಡಿದ್ದೀವಿ. ಕ ಎಲ್ಲಿ ಏನು ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಏನು ಇದೇನೋ ನಮ್ಮ ಪಾಣಿಯಲ್ಲಿ ನಮ್ಮ ಅಪ್ಪ ಅವ್ರದ್ದು ಬಿಟ್ಟು ನಮ್ಮದು ಬರಬೇಕು ಎಂಟ್ರಿ, ನಮ್ಮ ಯಜಮಾನ್ರದ್ದು, ನಮ್ಮದು, ನಮ್ಮ ಮಕ್ಕಳದು ಬರಬೇಕು. ಸರ್ಕಾರದ ಬಂದೈತೆ, ಅದು ಯಾಕೆ ಬರಬೇಕು, ಯಾರು ಮಾಡಬೇಕು, ಯಾರು ಈ ಥರ ಮಾಡವ್ರೆ, ಅವ್ರು ಏನು ಮಾಡ್ತಾರೆ, ಅದು ಬಂದು ಏನೋ ಇಂಪ್ರೂವ್ ಆ ಅಧಿಕಾರಿಗಳು ಏನ್ ಮಾಡ್ತಾವ್ರೆ? ಯಾಕ ಸುಮ್ನೆ ಅವ್ರದ ಅವ್ರ ಅಪ್ಪಂದ ಅವ್ರದ್ದು ಇವ್ರದ್ದು ಮಾಡ್ಕೊಳ್ರಿ, ಮಾಡ್ಕೊಂಡ್ಲಿ. ಯಾಕೆ ಸುಮ್ನೆ ನಮ್ಮ ಮೇಲೆ, ನಮ್ಮ ಬಡವ್ರ ಮೇಲೆ ಇದ್ ಮಾಡ್ತಾವ್ರೆ, ದೌರ್ಜನ್ಯ ಮಾಡ್ತಾವ್ರೆ. ಈ ತರ ನ್ಯಾಯ ರೀತಿಗೆ ಹೋರಾಟ ಮಾಡಿದ್ವಿ, ಎಲ್ಲ ಮುಗಿಸ್ಕೊ ಬಂದ್ರೆ ಇಲ್ಲಿ ಬೀದಿಗೆ ಬಂದು ಎರಡು ಮೂರು ಅವರು ಇಲ್ಲಿ ಧರಣಿ ಮಾಡ್ತಾ ಇದೀವಿ ನ್ಯಾಯ ರೀತಿಗೆ. ಯಾರು ಇವಕ್ಕೂ ಇತ್ಕೊಂಡು ದಿಕ್ಕಿಸ್ ನೋಡಿಲ್ಲ. ಅವ್ರ ಹೆಣ್ಮಕ್ಳಿಗೆ ಅವ್ರಿಗೆ ಈ ತರ ಬಂದ್ರೆ ಕಷ್ಟ, ಅವರು ಯಾವ ತರ ಅಂತ ಅವ್ರಿಗೆ ಅರ್ಥ ಅರ್ಥ ಆಗ್ಬೇಕು. ಅವ್ರ ಮಕ್ಕಳಂಗೆ ತಾನೇ ನಾವೂನು. ಅವ್ರು ಅವ್ರ ಮಕ್ಕಳಿಗೆ ಅವ್ರಿಗೂ ಬೇಕು, ಜಮೀನ್ ಬೇಕು, ಇನ್ನೊಂದ್ ಬೇಕು, ಇನ್ನೊಂದ್ ಬೇಕು, ಆಸ್ತಿ ವೈಡೂರ್ಯ ಬೇಕು. ನಮ್ಮ ಮಕ್ಳಿಗೆ ನಾವು ಕೊಟ್ಬಿಡ್ಬಾರ್ದಾ? ಈ ಕಾಲಕ್ಕೆ ಮುಡುಕ್ ಮುಗಿಸ್ರೆ ಇಲ್ಲೊಂದು ಇಷ್ಟು ಕೊಡ್ತಾರೆ, ಬಿಚ್ಚ ಹಾಕ್ತಾರೆ. ಆ ಬಿಚ್ಚ ಎತ್ಕೋಗಿ ನಾವ್ ಹೆಂಗ್ ತಿನ್ನೋದು, ಎಲ್ಲಿ ತಕೊಳೋದು, ಎಲ್ಲಿ ಇದಾನಕ್ಕಾಗ್ತೈತೆ, ಏನ್ರಾಗ ಜೀವನ ಮಾಡ್ಬೇಕು? ಅದ್ ಹೇಳ್ರಿ, ಅದ್ ಹೇಳಿ ಫಸ್ಟು.
ಜೀವನ ಮಾಡ್ಬೇಕು.
ಅಲ್ಲ, ಇಷ್ಟು ಅಲ್ಲ, ಹೋರಾಟ ಮಾಡ್ತೀರಿ, ಮುಂದಿನ ಹೋರಾಟ ಹೆಂಗೆ ಇವಾಗ?
ನಮ್ಮ ಹೆಸರು ವೀಣಾ. ಇದೇ ತರ ಕಂಟಿನ್ಯೂ ಮಾಡ್ತೀವಿ ಮಾಡ್ತೀವಿ ಅದು ವಿಧಾನಸಭೆವರೆಗೂ ಹೋಗ್ತೀವಿ, ಅಲ್ಲಿವರೆಗೂ ಹೋಗಿ ಹೋರಾಟ ಮಾಡಬೇಕು ಅನ್ನೋದು ಬಿಡಲೇಬೇಕು. ಈ ಥರ ಇವತ್ತು ಮುಂಚೆ ಬೆಂಗಳೂರು ಆಯಿತು, ಇವಾಗ ನಮ್ಮ ಕಡೆ ಬಂತು. ಇನ್ನು ಹೋತಾ ಹೋತಾ ದೇಶ ಹತ್ರನೇ ದೌರ್ಜನ್ಯ ಮಾಡ್ತಾರೆ ಹೊರತು ಅವ್ರು ಬಿಡಲ್ಲ. ಏನು ಇಂಪ್ರೂವ್ ಮಾಡಿ ಯಾರು ಕೊಡ್ತಾವ್ರೆ ಇಂಪ್ರೂವ್ ಮಾಡಿ, ಅವರು ಲ್ಯಾಂಡ್ ಡೆವಲಪ್ ಲ್ಯಾಂಡ್ ಡೆವಲಪ್ ಅಂತಾರೆ ಹೊರತು ಅವ್ರು ಮಾಡ್ಕೊಂಡು ಮಾಡ್ಕೊಂಡು ಇದು ಮಾಡ್ತಾರೆ ಹೊರತು ಏನು ಇಲ್ಲ, ಇದ್ರ ಬೆಲೆ ಇಲ್ಲ.
ಇನ್ನು ಆನೇಕಲ್ ತಾಲೂಕಿನಲ್ಲಿ ಈಗಾಗಲೇ ಸಾವಿರಾರು ಎಕರೆ ಕೆಐಎಡಿಬಿ ಭೂಸ್ವಾಧೀನ ಮಾಡಿದೆ. ಈಗ ಪುನಃ ವೈಜ್ಞಾನಿಕವಾಗಿ ಫಲವತ್ತಾದ ರೈತರ ಜಮೀನು ಭೂಸ್ವಾಧೀನಕ್ಕೆ ಅಧಿಸೂಚನೆ ಹೊರಡಿಸಿದೆ. ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದ ರೈತ ಹೋರಾಟಗಾರ ಕೋಡಿಹಳ್ಳಿ ಚಂದ್ರಶೇಖರ್ ಮಾತನಾಡಿ, ಬಿಡಿಎ ಮತ್ತು ಐಡಿಬಿಯನ್ನ ಬಳಕೆ ಮಾಡಿಕೊಂಡು ಸರ್ಕಾರ ರಿಯಲ್ ಎಸ್ಟೇಟ್ ಬ್ರೋಕರ್ ಕೆಲಸ ಮಾಡುತ್ತಿದೆ. ಈ ಕೂಡಲೇ ಬಿಡಿಎ ಕೆಐಎಡಿಬಿಯನ್ನ ರದ್ದು ಮಾಡಬೇಕು. ಆಗ ಮಾತ್ರ ರೈತರ ಭೂಮಿ ನಾಡಿನಲ್ಲಿ ಉಳಿಯುತ್ತದೆ. ಎಲ್ಲ ಭೂಮಿಯು ರಿಯಲ್ ಎಸ್ಟೇಟ್ಗೆ ಬಳಕೆಯಾಗಿದೆ. ಸಿದ್ದರಾಮಯ್ಯ ಸರ್ಕಾರಕ್ಕೆ ನೈತಿಕತೆ ಇದ್ರೆ ಶ್ವೇತಪತ್ರವನ್ನ ತರಲು ಸಾಧ್ಯ ಇದೆಯಾ? ಯಾವ ಉದ್ದೇಶಕ್ಕೆ ಯಾರ್ಯಾರಿಗೋ ಭೂಮಿಯನ್ನ ಕೊಟ್ರಿ ಅದನ್ನ ತಿಳಿಸಬೇಕಿದೆ. ಕೈಗಾರಿಕಾ ಉದ್ದೇಶಕ್ಕಿಂತ ಭೂ ಕಳುವಿಗಾಗಿ ಭೂಸ್ವಾಧೀನ ನಡೆಯುತ್ತಿದೆ ಎಂದು ಆಕ್ರೋಶ ಹೊರಹಾಕಿದರು.
ರಾಜ್ಯ ಸರ್ಕಾರ ರಿಯಲ್ ಎಸ್ಟೇಟ್ ಬ್ರೋಕರ್ ಕೆಲಸವನ್ನು ಮಾಡೋದಕ್ಕೆ B D A, K I D ಬಿಯನ್ನು ಬಳಕೆ ಮಾಡ್ತಾ ಇದೆ. ಈ ಕೂಡಲೇ ಕೆ I D B ಮತ್ತು ಬಿ ಡಿ ಎಯನ್ನು ರದ್ದು ಮಾಡಬೇಕು. ಆಗ ಮಾತ್ರ ಭೂಮಿ ಈ ನಾಡಿನಲ್ಲಿ ಉಳಿಯುತ್ತೆ. ನನ್ನ ಪ್ರಶ್ನೆ ಇಷ್ಟೇ, ನಾವು ಕಳೆದ ಏನು ಎರಡು ಸಾವಿರದಿಂದ ಇಟ್ಕೊಂಡ್ರೆ ಇಲ್ಲಿವರೆಗ ಸುಮಾರು ಎರಡೂವರೆ ಲಕ್ಷ ಎಕರೆ ಭೂಮಿಯನ್ನು ಅಕ್ವಿಜೇಷನ್ ಮಾಡಿದಿರಿ, ಭೂ ಸ್ವಾಧೀನವನ್ನು ಮಾಡಿದಿರಿ. ಇದರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಕೈಗಾರಿಕೆ ಉದ್ದೇಶಕ್ಕೆ ಬಳಕೆ ಮಾಡಿದ್ದೀರಾ, ಇಪ್ಪತ್ತೈದು ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀರಾ. ಇನ್ನು ಉಳಿಕೆ ಎಲ್ಲ ಭೂಮಿಯು ರಿಯಲ್ ಎಸ್ಟೇಟಿಗೆ ಬಳಕೆ ಆಗಿದೆ. ಇದ್ರ ಬಗ್ಗೆ ಸಿದ್ದರಾಮಯ್ಯನವ್ರ ಸರ್ಕಾರ ಇಲ್ಲ ನಮಗೆ ನೈತಿಕತೆ ಇದೆ ಅಂತ ಹೇಳೋದೇ ಆದರೆ ಒಂದು ಶ್ವೇತಪತ್ರವನ್ನು ತರಲಿಕ್ಕೆ ಸಾಧ್ಯವೇ? ಶ್ವೇತಪತ್ರವನ್ನು ತನ್ನಿ. ಭೂಮಿಯನ್ನ ಅವನಿಗೆ ಯಾಕೆ ಕೊಟ್ರಿ, ಅವನಿಗೆ ಐನೂರು ಎಕರೆ ಯಾಕೆ ಕೊಟ್ರಿ, ಇವನಿಗೆ ನೂರು ಎಕರೆ ಯಾಕೆ ಕೊಟ್ರಿ, ಇವನಿಗೆ ಇಪ್ಪತ್ತು ಎಕರೆ ಯಾಕೆ ಕೊಟ್ರಿ, ಉದ್ದೇಶವನ್ನು ವಿವರವಾಗಿ ತಿಳಿಸಿ. ಅವನಿಗೆ ಅರ್ಧ ಎಕರೆ ಬೇಕಾಗಿರಲ್ಲ ಕೈಗಾರಿಕೆಗೆ, ಅವನಿಗೆ ಹತ್ತು ಎಕರೆ ಅಲಾಟ್ ಮಾಡ್ತೀರಿ. ಇದು ಉದ್ದೇಶ ಕೈಗಾರಿಕೆ ಉದ್ದೇಶಕ್ಕಲ್ಲ, ಇದು ಭೂ ಕಳವುತನ ಮಾಡೋದಕ್ಕೆ ಈ ಉದ್ದೇಶವನ್ನು ಇಟ್ಕೊಂಡು ತಾವು ಮಾಡ್ತಾ ಇದ್ದೀರಿ. ಕೂಡಲೇ ಇದನ್ನ ನಿಲ್ಲಿಸಿ. ಎರಡನೇದಾಗಿ, ಇವತ್ತು ಜಿಮ್ ಪ್ರಾರಂಭ ಮಾಡಿದಿರಿ. ಆ ಜಿಮ್ಮಿನ ಉದ್ದೇಶ ಏನು ಅಂತ ಹೇಳಿ ಸ್ಪಷ್ಟವಾಗಿ ಎಲ್ರಿಗೂ ಸಾಮಾನ್ಯವಾಗಿ ಅರ್ಥ ಆಗುತ್ತೆ. ಈಗ ಬುಲ್ಡೋಟ ಅಂತ ಹೇಳಿ ಗಣಿ ಉದ್ಯಮಿ ಒಬ್ಬ ಇವತ್ತು ಪ್ರಸ್ತಾಪ ಮಾಡಿದ್ದಾರೆ. ಐವತ್ತು ಸಾವಿರ ಕೋಟಿಯನ್ನ ಇನ್ವೆಸ್ಟ್ ಮಾಡ್ತಾರೆ ಅವರು. ಐವತ್ತು ಸಾವಿರ ಕೋಟಿ ಇನ್ವೆಸ್ಟ್ ಮಾಡ್ತಾರೆ. ಇಲ್ಲಿ ಯಾವುದೇ ಜಾಗತಿಕ ಬಂಡವಾಳಗಾರನ್ನ ತೋರ್ಸೋದಕ್ಕಷ್ಟೇ ಈ ಜಾಗತಿಕ ಸಮಾವೇಶ ಅಷ್ಟೇ. ಇಲ್ಲಿ ಬುಲ್ಡೋಟ ಅಂತಕ್ಕಂಥ ಒಬ್ಬ ಮಹಾರಾಷ್ಟ್ರ ಮೂಲದ ಉದ್ದಿಮೆದಾರ, ಗಣಿ ಉದ್ದಿಮೆದಾರ, ಹಿಂದೆ ಸಿದ್ದರಾಮಯ್ಯ ಅಧಿಕಾರಕ್ಕೆ ಬರ್ಲಿಕ್ಕೆ ಮುಂಚೆ ಜನಾರ್ದನ್ ರೆಡ್ಡಿ ಅಂಡ್ ಗುಂಪು ಅವನ್ನ ತುಣಿದಾಕ್ಬಿಟ್ಟಿದ್ರು. ಸಿದ್ದರಾಮಯ್ಯ ಅಧಿಕಾರಕ್ಕೆ ಬಂದ ಮೇಲೆ ಅವನಿಗೆ ಉತ್ತೇಜನ ಕೊಟ್ಟು ಬೆಳೆಸಿದ್ರು. ಎಲ್ಲ ಕಾಂಗ್ರೆಸ್ಸಿಗರ ದುಡ್ಡು ಅವನ ಉದ್ದಿಮೆಯಲ್ಲೇ ತೊಡಗಿಸಿರೋದು. ಅವನಿಗೆ ಐವತ್ತು ಸಾವಿರ ಕೋಟಿ ಬಂಡವಾಳ ಹಾಕ್ತಾನೆ ಅಂತ ಹೇಳಿ ಏನು ಬಳ್ಳಾರಿಯ, ಹೊಸಪೇಟೆಯ ಯಾವ್ಯಾವುದು ಮೈನಿಂಗ್ ಏರಿಯಾ ಇದೆ ಇದನ್ನೆಲ್ಲ ಬರ್ಕೊಡೋದಕ್ಕೆ ತಯಾರಾಗಿದ್ದಾರೆ. ಆ ಕಾರಣಕ್ಕೆ ಹೇಳ್ತಾ ಇದೀವಿ, ಇದು ಭೂಗಳ್ಳತನದ ಕಾರ್ಯಕ್ರಮ. ಜಿಮ್ ಮೀನ್ಸ್ ಭೂಗಳ್ಳತನ. ಇದನ್ನ ನಿಲ್ಲಿಸಿ. ಯಾರಿಗೂ ಕೂಡ ನೀವು ಸರ್ವೀಸಿಗೋಸ್ಕರ ಇಟ್ಕೋಬೇಕು. ನೀವು ರಸ್ತೆಗೆ, ರೈಲಿಗೆ, ವಿಮಾನ ನಿಲ್ದಾಣಕ್ಕೆ, ಕೆನಾಲ್ಗಳಿಗೆ ಅಥವಾ ಡ್ಯಾಮ್ಗಳಿಗೆ ಘನ ಉದ್ದೇಶ ಇದ್ರೆ, ಸಾರ್ವಜನಿಕ ಉದ್ದೇಶ ಇದ್ರೆ ಭೂಮಿಯನ್ನ ಕೇಳಿ. ಯಾವನ್ಗೋ ಇಂಡಸ್ಟ್ರಿ ಹೆಸರೇಳಿ ಭೂಮಿಯನ್ನ ಕಳುವು ಮಾಡಿ ಕೊಡ್ತಕ್ಕಂಥದ್ದು ಇದೆಯಲ್ಲ, ಕಾನೂನಾತ್ಮಕವಾಗಿ ಕಳುವು. ಇಲ್ಲೊಬ್ಬ ಡಿ ಸಿ ಇದ್ದಾನೆ, ಇದ್ದಕ್ಕಿದ್ದಂಗೆ ರೈತರು ಪಾಣಿಯಲ್ಲಿ ಸರ್ಕಾರ ಅಂತ ಹೇಳಿ ದಾಖಲೆ ಮಾಡಿದ್ದಾರೆ. ಯಾರು ಹೇಳಿರು ಇವನ್ಗೆ? ರೈತರ ಜೊತೆ ಮಾತಾಡಿರ, ಮೀಟಿಂಗ್ ಮಾಡಿರ, ರೈತರು ಕೊಡ್ತೀವಿ ಅಂದ್ರ ಇದು ಎಲ್ಲದನ್ನ ಉಲ್ಲಂಘನೆ ಮಾಡಿ ಏಕಮುಖವಾದ ತೀರ್ಮಾನವನ್ನ ಕೈಗೊಂಡಿದ್ದಾರೆ. ಇದು ತಪ್ಪು. ನಾನು ಹೇಳೋದೇನು, ಸರ್ಕಾರದಲ್ಲಿ ಭೂಮಿ ಇದೆ, ಭೂಮಿಯನ್ನ ವರ್ಗೀಕರಣ ಮಾಡಬೇಕು. ಎ ಮತ್ತು ಬು ಬಿ ಏನಿದೆ ಇದು ಸಂಪೂರ್ಣವಾಗಿ ಕೃಷಿಗೆ ಯೋಗ್ಯವಾದ ಭೂಮಿ, ಅನ್ನ ಬೆಳೆಯೋಕ್ಕೆ ಮೀಸಲಿಕ್ಬೇಕು. ನೀವು ನಾವು ತಿಂದು ಸತ್ರೆ ಅಲ್ಲ, ಮುಂದಿನ ತಲೆಮಾರಿಗೆ ಬೇಕು. ಐನೂರು ವರ್ಷ ಸಾವಿರ ವರ್ಷದಲ್ಲಿ ಹುಟ್ಟಿ ಬರ್ತಕ್ಕಂಥ ತಲೆಮಾರುಗಳಿಗೆ ಭೂಮಿಯನ್ನ ಕಾಪಾಡಬೇಕು. ಆ ದೃಷ್ಟಿಯಿಂದ ನಾನು ಹೇಳೋದು ಪ್ರಶ್ನೆ ಏನಂದ್ರೆ, ಇದನ್ನ ವರ್ಗೀಕರಣ ಮಾಡಿ ಸಿ ಎನ್ ಡಿ ಎಲ್ಲಿ ಬರ್ತದೆ ರಾಜ್ಯದಲ್ಲಿ ಸುಮಾರು ಒಂದು ಇಪ್ಪತ್ತು ಲಕ್ಷ ಎಕರೆ ಸಿಕ್ಕತ್ತೆ. ಅಲ್ಲಿ ಕೈಗಾರಿಕೆಯನ್ನ ಡೆವಲಪ್ ಮಾಡುವಂತ ಕಾರ್ಯಕ್ರಮವನ್ನ ಕೈಗೆ ತಗೋಬೇಕು. ಅದಕ್ಕೆ ಬಿಟ್ಟು ಫಲವತ್ತಾದ ಭೂಮಿಗಳನ್ನ ನೀವು ಕಳವು ಮಾಡಕ್ಕೆ ಹೋಟ್ರೆ ಇದು ನಾವು ಸಹಿಸಲ್ಲ. ಯಾವುದೇ ಕಾರಣಕ್ಕೆ ಕೈಗಾರಿಕೆ ಉದ್ದೇಶಕ್ಕೆ ನಾವು ಕೊಡಲ್ಲ.
ನಮ್ಮ ಆನೇಕಲ್ ತಾಲೂಕಿನ ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿ ರಸ್ತೆ ರೋಕೋ ಚಳವಳಿ ಕಾರ್ಯಕ್ರಮವನ್ನು ಅದ್ಭುತವಾಗಿ ಮಾಡಿದ್ದೇವೆ. ನಮ್ಮ ಕಂದಾಯ ಇಲಾಖೆಯು ನಮ್ಮ ರೈತರಿಗೆ ಯಾವುದೇ ಸೂಚನೆ ಕೊಡದೆ ನಮ್ಮ ಪಾಹಣಿಗಳಲ್ಲಿ ಕೆ ಡಿ ಬಿಯ ಒಂದು ಎಂಟ್ರಿಯನ್ನು ಮಾಡಿದ್ದಾರೆ. ದಯವಿಟ್ಟು ಇಪ್ಪತ್ತೆಂಟನೇ ತಾರೀಕು ಒಳಗೆ ಇದನ್ನು ತೆಗೆದೇ ಇದ್ರೆ ನಮ್ಮ ಹೋರಾಟ ಅತ್ಯಂತ ತೀವ್ರಗಾಮಿಯಾಗಿರ್ತದೆ, ಉಗ್ರವಾಗಿ ನಡೀತದೆ. ನಮ್ಮ ತಾಲೂ ನಮ್ಮ ಒಂದು ಸಮಿತಿಯ ಜೊತೆಯಲ್ಲಿ ಚರ್ಚೆ ಮಾಡಿ, ಇತರ ಸಂಘಟನೆಗಳ ಜೊತೆಯಲ್ಲಿ ಚರ್ಚೆ ಮಾಡಿ ನಾವು ನಮ್ಮ ತಾಲೂಕು ಆಫೀಸಿನ ಮುತ್ತಿಗೆ ಕಾರ್ಯಕ್ರಮವನ್ನು ದಿನಾಂಕ ನಿಗದಿ ಮಾಡ್ತೇವೆ. ನಾವು ಆನೇಕಲ್ ತಾಲೂಕಿನ ರೈತರು ಯಾವುದೇ ಕಾರಣಕ್ಕೂ ಎದುರಲ್ಲ. ನೀವು ಬೇರೆ ಬೇರೆ ಕಡೆ ಅಕಸ್ಮಾತ್ ಎದುರಿಸಿರ್ಬೋದು. ಇಲ್ಲಿ ಎಲ್ಲ ರಾಜಕಾರಣಿಗಳು, ಎಲ್ಲ ಸಂಘಟನೆಗಳು ನಮ್ಮ ಒಟ್ಟಿಗೆ ಇವೆ. ಆನೇಕಲ್ ತಾಲೂಕಿನ ಯಾವುದೇ ಕಾರಣಕ್ಕೂ ಕೆ I D ಬಿಯು ಭೂ ಸ್ವಾಧೀನವನ್ನು ಮಾಡಬಾರ್ದಂತ ಈ ವೇಳೆಯಲ್ಲಿ ಹೇಳ್ತಾ ಇದ್ದೇವೆ. ನಾವು ಯಾವುದೇ ರೀತಿಯ ಹೋರಾಟಕ್ಕೂ ಸಿದ್ಧವಾಗಿದ್ದೇವೆ. ಜೈ ಕಿಸಾನ್.
ಡೆವಲಪ್ ಇಲ್ಲದೆ ಇರೋ ಕಡೆ ಎಲ್ಲ ಹೋಗಿ ಡೆವಲಪ್ ಮಾಡ್ಬೋದಲ್ವಾ? ಡೆವಲಪ್ ಇರೋ ಕಡೆನೆ ಬಂದು ಏನಕ್ಕೆ ಡೆವಲಪ್ ಮಾಡೋದು? ಅದು ರೈತರ ಜಮೀನೇ ಬೇಕಾ? ಬೇಕಾದಷ್ಟು ಕ ಸರ್ಕಾರಿ ಜಮೀನ್ ಇದೆ ಅಲ್ವಾ, ಹೋಗಿ ಮಾಡ್ಬೋದಲ್ವಾ? ನಮ್ ರೈತರ ಜಮೀನ್ ತಗೊಂಡು ರೈತರ ಜಮೀನಲ್ಲಿ ಮಾಡಿದ್ರೆ ಮತ್ತೆ ರೈ ಬೆಳೆ ಹೆಂಗ್ ಬೆಳೆಯೋದು ನಾವು? ಬೆ ತಿನ್ನೋದು ಏನ್ ತಿಂತಾರೆ ಮುಂದೆ, ಏನ್ ತಿಂತಾರೆ? ಈಗ ಇಲ್ಲ, ಬೇರೆ ಕಡೆಯಿಂದ ತರಿಸ್ಕೊಳ್ತಿದ್ದಾರೆ. ಮುಂದೆ ಎಲ್ಲ ಏನ್ ತಿಂತಾರೆ? ಏನ್ ತಿಂದು ಮಕ್ಕಳನ್ನ ದೊಡ್ಡವ್ರು ಮಾಡ್ತಾರೆ? ಬೆಳೆ ಎಲ್ಲ ಜಮೀನೆಲ್ಲ ಕಿತ್ಕೊಳ್ತಾ ಇದ್ರೆ ಮುಂದೆ ಬರೋ ನಮ್ಮ ಮಕ್ಕಳಿಗೆ ಏನು ಏನು ಅವ್ರ ಮಕ್ಕಳಿಗೆ ಏನು ಏನಿರುತ್ತೆ? ಎಲ್ಲ ಇವರೇ ಕಿತ್ಕೊಳ್ತಾ ಇದ್ರೆ. ಹೋರಾಟ ನಮ್ಗೆ ನ್ಯಾಯ ಸಿಗೋ ತನಕ ಹೋರಾಟ ಮಾಡೋದೆ, ನಮ್ಗೆ ನ್ಯಾಯ ಸಿಗ್ಬೇಕು.
ತುಮಕೂರು ಆ ಕಡೆ ಎಲ್ಲ ಜಾಸ್ತಿ ಆಯ್ತಲ್ಲ, ಹೋಗ್ಬೋದಲ್ಲ.
ಅಧಿಕಾರಿಗಳು ಇವತ್ತು ನೀವು ಹೋರಾಟ ಮಾಡ್ತಿದ್ರಿ, ಯಾರು ಸಹ ಸ್ಪಂದಿಸ್ತಿಲ್ಲ. ಮುಂದಿನ ಹೋರಾಟಗಳು ಯಾವ ರೀತಿ ಇರುತ್ತೆ?
ಇದೇ ತರ ಇನ್ನ ಧರಣಿ ಮಾಡ್ತೀವಿ, ಇನ್ನ
ಇನ್ನ ಸ್ವಲ್ಪ ಇದ್ರಲ್ಲೇ ಇರುತ್ತೆ. ಮುಂದಿನ ಹೋರಾಟ ಅಂದ್ರೆ ಸ್ವಲ್ಪ ಆ, ಏನು ಉಗ್ರವಾಗಿ ಹೋರಾಟ ಮಾಡ್ತಾರೆ.
ಒಟ್ಟಿನಲ್ಲಿ ಕೆಐಎಡಿಬಿ ಭೂಸ್ವಾಧೀನದ ಕಿಚ್ಚು ಹೆಚ್ಚಾಗಿದ್ದು ರೈತರು ಬೀದಿಗಿಳಿದು ಪ್ರತಿಭಟನೆ ನಡೆಸಿದ್ದಾರೆ. ಭೂಮಿ ಉಳಿಸಿಕೊಳ್ಳಲು ರೈತರು ಪ್ರತಿಭಟನೆಗಳನ್ನ ನಡೆಸುತ್ತಿದ್ದು, ಇದು ಉಗ್ರ ಸ್ವರೂಪ ಪಡೆದುಕೊಳ್ಳುವ ಮುನ್ನ ಸರ್ಕಾರ ಯಾವ ರೀತಿಯ ನಿರ್ಧಾರ ತೆಗೆದುಕೊಳ್ಳಲಿದೆ ಎಂಬುದನ್ನ ಕಾದು ನೋಡಬೇಕಾಗಿದೆ.